ಮನೆಯ ಪಶ್ಚಿಮ ಭಾಗದಲ್ಲಿ ಪೂಜಾ ಕೋಣೆ, ಪಶ್ಚಿಮಾಭಿಮುಖವಾಗಿ ಪೂಜೆ ಕಾರ್ಯ ಶಾಸ್ತ್ರಾನುಸಾರ ನಿಯಮಾನುಸಾರ ಎಷ್ಟು ಸೂಕ್ತ? ಮನೆ, ಕಟ್ಟಡ ಅಥವಾ ವಾಸ್ತು ವಿಚಾರಕ್ಕೆ ಪೂಜೆಯ ಕೋಣೆಗೆ ಸಮಂಜಸವಾದ ಜಾಗ ಅಥವಾ ಸ್ಥಳ ಎಲ್ಲಿ ಏನೆಂಬುದನ್ನು ಅರಿತುಕೊಳ್ಳುವುದು ಅತ್ಯಂತ ಸಮಂಜಸವಾದ ವಿಚಾರ. ಈಶಾನ್ಯದಲ್ಲಿ ದೇವರ ಕೋಣೆ, ನೈಋತ್ಯದಲ್ಲಿ ಮಲಗುವ ಕೋಣೆ, ಆಗ್ನೇಯದಲ್ಲಿ ಅಡುಗೆ ಕೋಣೆ, ವಾಯುವ್ಯದಲ್ಲಿ ಸ್ನಾನ ಶೌಚಾಲಯ. ಇದು ಸಾರ್ವತ್ರಿಕವಾದ ವಾಸ್ತು ವಿಚಾರ. ಇದು ಪುಸ್ತಕದಲ್ಲಿಯೂ ಕೂಡ ಜನತೆಯ ನಾಲಿಗೆಯ ಮೇಲೆ ಇರುವಂತಹ ವಿಚಾರ. ಆದರೆ ಇಲ್ಲಿ ಆಯಾ ಸ್ಥಾನಮಾನಗಳ ಬಗ್ಗೆ ತಿಳಿದುಕೊಳ್ಳುವುದು ಅತ್ಯವಶ್ಯಕ. ಕೆಲವಷ್ಟು ಜನತೆ ಮನೆಯಲ್ಲಿ ಎಲ್ಲಿ ಸ್ಥಳಾವಕಾಶ ಸಿಗುತ್ತದೆ ಅದೇ ಜಾಗದಲ್ಲಿ ಪೂಜಾ ಕೋಣೆಯನ್ನು ಮಾಡಿಕೊಳ್ಳುವಂತಹ ಕಾರ್ಯವನ್ನು ಈಗಲೂ ಕೂಡ ಮುಂದುವರಿಸಿದ್ದಾರೆ. ಆದರೆ ಪೂಜಾ ಕೋಣೆಗೆ ತನ್ನದೇ ಆದ ಒಂದು ವಿಶೇಷತೆ, ವೈಶಿಷ್ಟ್ಯತೆ ಇರುವುದನ್ನು ಮರೆಯಬಾರ್ದು. ಹಾಗೆ ಕೆಲವೊಂದು ಹೊಸ ಕಟ್ಟಡ ಇರಬಹುದು ಅಥವಾ ಹಳೆ ಮನೆಗಳಿರಬಹುದು ಅಥವಾ ಬಾಡಿಗೆ ಮನೆಗಳು ಇರಬಹುದು. ಇಂತಹ ಮನೆಗಳಲ್ಲಿ ಪೂಜಾ ಕೋಣೆ ಇಲ್ಲ. ಆದರೂ ಕೂಡ ಜನತೆ ತಮ್ಮ ಅನುಕೂಲಕ್ಕೆ ತಕ್ಕ ಹಾಗೆ ಕೆಲವೊಂದು ಜಾಗಗಳನ್ನು ಅಥವಾ ಸ್ಥಳಗಳನ್ನು ಮೀಸಲಿರಿಸಿ ಪೂಜೆ ಕೈಗೊಳ್ಳೋದನ್ನು ನೋಡಿದ್ದೇವೆ. ನೇರವಾಗಿ ವಿಚಾರಕ್ಕೆ ಬರುವುದಾದರೆ ಪಶ್ಚಿಮಾಭಿಮುಖವಾಗಿ ಅಥವಾ ಪಶ್ಚಿಮ ದಿಕ್ಕಿನಲ್ಲಿ ಪೂಜಾ ಕೋಣೆ ನಿರ್ಮಿಸಿಕೊಳ್ಳುವುದು ಎಷ್ಟು ಸೂಕ್ತ ಎಂಬುದು ಇವತ್ತಿನ ವಿಚಾರ. ಅಂತಹ ಕೆಲವೊಂದಿಷ್ಟು ಆಯ್ದ ವಿಚಾರಗಳನ್ನು ಕೆಳಕಂಡಂತೆ ನೀಡಲಾಗಿದೆ. ನೈಋತ್ಯ ವಾಯುವ್ಯ ಮಧ್ಯಭಾಗವನ್ನು ನಾವು ಪಶ್ಚಿಮ ದಿಕ್ಕು ಎಂದು ಕರೆಯುತ್ತೇವೆ. ಮನೆ ಕಟ್ಟಡದ ಅಳತೆಯ ಮೂರನೇ ಭಾಗದ ಮಧ್ಯಭಾಗವನ್ನು ಪಶ್ಚಿಮ ಭಾಗ ಎಂದು ಕರೆಯುತ್ತೇವೆ. ಅರ್ಥ, ನೈಋತ್ಯದಿಂದ ವಾಯುವ್ಯದ ಅಳತೆಯ ಮೂರು ಭಾಗದ ಮಧ್ಯಭಾಗ ಎಂದು ತಿಳಿಯಬೇಕು. ಪಶ್ಚಿಮದ ಗೋಡೆಗೆ ಪೂಜಾ ಕೋಣೆ ನಿರ್ಮಿಸಿ ಜಗಲಿ ಕಟ್ಟೆಯನ್ನು ಪಶ್ಚಿಮದ ಆಯದ ಗೋಡೆಗೆ ತಾಗುವಂತೆ ನಿರ್ಮಿಸಿಕೊಳ್ಳಬಹುದು. ನೈಋತ್ಯ ಕೋಣೆಯಲ್ಲಿ ಯಾವುದೇ ಮೂಲೆಗೆ ಪೂಜಾ ಕೋಣೆಯನ್ನು ನಿರ್ಮಿಸುವಂತಿಲ್ಲ. ಹಾಗೆ ಮನೆಯ ಯಾವುದೇ ಮಲಗುವ ಕೋಣೆಯಲ್ಲಿ ಪೂಜಾ ಕೋಣೆಯನ್ನು ನಿರ್ಮಿಸುವಂತಿಲ್ಲ. ಅದು ಪಶ್ಚಿಮವೂ ಇರಬಹುದು ಅಥವಾ ಪೂರ್ವ ಇರಬಹುದು. ಮನೆಯ ಮುಖ್ಯ ಬಾಗಿಲು ಪೂರ್ವದ್ದಾಗಿದ್ದು ಪೂರ್ವ ಮುಖ್ಯ ಬಾಗಿಲು ಎದುರಿಗೆ ಪೂಜಾ ಕೋಣೆ ನಿರ್ಮಿಸುವಂತಿಲ್ಲ. ಪಶ್ಚಿಮದಲ್ಲಿ ಮೊದಲನೇ ಮಹಡಿಗೆ ಮೆಟ್ಟಿಲನ್ನು ಇರಿಸಿ ಮೆಟ್ಟಿಲುಗಳ ಕೆಳಭಾಗದಲ್ಲಿ ಪೂಜಾ ಕೋಣೆಯನ್ನು ಮಾಡುವಂತಿಲ್ಲ. ಒಂದು ವೇಳೆ ಪಶ್ಚಿಮ ಭಾಗದಲ್ಲಿ ಮೆಟ್ಟಿಲು ಬೇಕು, ಪೂಜಾ ಕೋಣೆ ಬೇಕು ಎಂದಲ್ಲಿ ಪೂಜಾ ಕೋಣೆಗೆ ಸುತ್ತುವರಿದಂತೆ ಮೆಟ್ಟಿಲುಗಳನ್ನು ನಿರ್ಮಿಸಿಕೊಳ್ಳಬಹುದು. ಆದರೆ ಮೆಟ್ಟಿಲಿನ ಯಾವುದೇ ಭಾಗ ಪೂಜಾ ಕೋಣೆಗೆ ತಾಗದಂತಿರಲಿ. ಪಶ್ಚಿಮಕ್ಕೆ ಅಭಿಮುಖವಾಗಿ ಮಾಡಿದ ಪೂಜೆ ರೂಮ್ ಅದಕ್ಕೆ ಅಂಟಿಕೊಂಡಂತೆ ಸ್ನಾನ ಶೌಚಾಲಯಗಳನ್ನು ಮಾಡುವಂತಿಲ್ಲ.
ಒಟ್ಟಾರೆ ಪೂಜಾ ಕೋಣೆ ಮಾಡಲು ಸೂಕ್ತವಾದ ಜಾಗ ಪೂರ್ವ ಮಧ್ಯಭಾಗ ಇಲ್ಲವೇ ಪಶ್ಚಿಮ ಮಧ್ಯಭಾಗ. ಈ ಎರಡು ಸ್ಥಳಗಳ ಅವಕಾಶ ಇಲ್ಲದಿದ್ದಲ್ಲಿ ಆಗ್ನೇಯ ಕೋಣೆಯ ಈಶಾನ್ಯ ಭಾಗದಲ್ಲಿ ಜಗಲಿಕಟ್ಟೆಯಾಗಲಿ ದೇವರ ಕೋಣೆಯಾಗಲಿ ನಿರ್ಮಿಸಿಕೊಳ್ಳುವುದು ಸರ್ವತಾ ಶ್ರೇಷ್ಠ. ಅದೇ ರೀತಿ ಉತ್ತರದ ಗೋಡೆಗೆ ದಕ್ಷಿಣದ ಗೋಡೆಗೆ ಜಗಲಿಯನ್ನು ನಿರ್ಮಿಸಿ ದಕ್ಷಿಣ ಅಭಿಮುಖ ಉತ್ತರಾಭಿಮುಖವಾಗಿ ಪೂಜೆ ಕೋಣೆಯ ಪ್ರವೇಶ ಪೂಜೆ ನಿಷೇಧ. ಸರ್ವಂ ಶ್ರೀಕೃಷ್ಣಾರ್ಪಣಮಸ್ತು. ಸರ್ವೇ ಜನ ಸುಖಿನೋ ಭವಂತು. ಧರ್ಮೋ ರಕ್ಷತಿ ರಕ್ಷಿತ.